ನಿಂತ್ಕೊಂಡು ಬೇರೆ ಮಾತಾಡಿದ್ರೆ
ಭ್ರಷ್ಟಾಚಾರದ ಪಿತಾಮಹ ಇವನು,
ಕೋರ್ಟಲ್ಲಿ ಹೋಗಿ ಸುಳ್ಳು ಅಫಿಡವಿಟ್ ಹೇಳಿ
ಹೌದು, ಇಡೀ ಲೋಕ ಗೊತ್ತಿದೆ,
ಭ್ರಷ್ಟಾಚಾರದ ಪಿತಾಮಹ.
ನಿಮ್ದೆಲ್ಲ
ಯಾರು ಹೇಳ್ತಾರೆ ಅಸಮರ್ಥನ ಅಸಮರ್ಥನ.
ಇಡೀ ಲೋಕ ಗೊತ್ತಾಗಿದೆ, ಇಡೀ ಲೋಕ ಗೊತ್ತು. ಯಾರು ಹೇಳಲೇಬೇಕಾ ಇಲ್ಲ. ಯಾರನ್ನು ಕೇಳಿದ್ರೆ ಹೇಳ್ತಾರೆ, ಯಾರಪ್ಪ ಪಿತಾಮಹ ಭ್ರಷ್ಟಾಚಾರದ ಅಂದ್ರೆ ಯಾರು?
ಆ ನೀನು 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 ನಿನ್ ಪಾರ್ಟಿ, ನೀನು
ನಾನು ಹೇಳಲೇ ಇಲ್ಲ, ನಾನು ಹೇಳೋದೇ ಬೇಡ, ನಾನು ಹೇಳೋದೇ ಬೇಡ,
ಭ್ರಷ್ಟಾಚಾರಕ್ಕೆ ಇನ್ನೊಂದು ಹೆಸರು ಅಶ್ವಥ್ ನಾರಾಯಣ.
ನೀನು ನೀನು.
ಹೇಳೋದೇ ಬೇಡ. ನಾನು ಹೇಳಿಲ್ಲ ಅಂದ್ರೆ ಯಾರು ಅಂತ ಗೊತ್ತು ಜನಕ್ಕೆ,
ಕೋರ್ಟಲ್ಲಿ
ಅವರೆಲ್ಲ ಅಸಮರ್ಥ
ಸುಳ್ಳು
ನಾನು ಹೇಳಿಲ್ಲ ಅಂದ್ರೆ ಗೊತ್ತು ಜನಕ್ಕೆ ಯಾರು ಅಂತ.
ಅಸಮರ್ಥ ಅಲ್ಲ.
ಪ್ರೂವ್ ಮಾಡಿ.
ನಾನು ಹೇಳ್ಬೇಕಾ?
ಆ ಏನ್ ಏ ನೀನೇ ಅದಕ್ಕೆ
ಹೇಳ್ಬೇಕಾಗಿಲ್ಲ. ಯಾರು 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 ಅಂತ ಜನಕ್ಕೆ ಗೊತ್ತಿದೆ.
ನೋಡಿ, ನಿಮ್ಗೆ
ಆ ರೀತಿ ಭ್ರಷ್ಟಾಚಾರದಲ್ಲಿರೋರು
ಬಂದಿದ್ದಲ್ಲ, ರಾಮನಗರಕ್ಕೆ ಬಂದಿದ್ದಲ್ಲ, ಡೆಪಾಸಿಟ್ ಬರ್ಲಿಲ್ಲ ನಿಮ್ಗೆ.
ಯಾರು ಅಂತ ಗೊತ್ತು, ನೀವು ಯಾರು ಭ್ರಷ್ಟರು ಅಂತ ಗೊತ್ತಿದೆ.
ರಾಮನಗರ ಬಂದಿದ್ದಲ್ಲ, ಒಂದ್ ಸೀಟ್ ಇಲ್ಲ ನಿಮ್ಗೆ, ಒಂದ್ ಸೀಟ್ ಬರ್ಲಿಲ್ಲ ನಿಮ್ಗೆ. ರಾಮನಗರದಲ್ಲಿ ಒಂದು ಸೀಟ್ ಇನ್
ಹೌದು, ನಿಮ್ಗೆ ಭ್ರಷ್ಟಾಚಾರ,
ಭೈರತಿ ಕೂತ್ಕೊಳ್ರಿ,
ಬರ್ಲಿಲ್ಲ ರಾಮನಗರ ಜಿಲ್ಲಾ ಮಿನಿಸ್ಟರ್.
ಭ್ರಷ್ಟಾಚಾರದಲ್ಲಿ ತುಂಬಿರೋ ನೀವು, ಭ್ರಷ್ಟಾಚಾರದಲ್ಲಿರೋರು.
ಅವ್ರು ಹೇಳ್ತಾ ಇದ್ಯಾ, ಒಬ್ಬ
ಕೂತ್ಕೊಳ್ರಿ.
ಅವ್ರ ಇಲಾಖೆಗೆ ಉತ್ತರ ಕೊಡಲ್ಲ ಅವರು.
ಮೈನಾರಿಟಿಗೆ, ಒಬ್ಬ ಮೈನಾರಿಟಿ ಮಾತಾಡ್ತಾ ಇದ್ಯಾ ನೀನು.
ಎಲ್ಲಿ ಉತ್ತರ ಕೊಟ್ರು?
ಬಳ್ಳಾರಿಯಲ್ಲಿ
ಈಗಲೇ ಕೊಡ್ಲಿ,
ತಾಯಿ ಗಂಡ ನೀನು,
ಮೈನ್ಗಳ ಲೂಟಿ ಹೊಡೆದ್ಬಿಟ್ಟು
ಈಗಲೇ ಕೊಡ್ಲಿ,
ತಾಯಿ ಗಂಡ.
ಅಧಿಕಾರದಲ್ಲಿ ಬಂದವರು ನೀವು.
ಈಗಲೇ ಕೊಡ್ಲಿ,
ಬಳ್ಳಾರಿಯಲ್ಲಿ ಮೈನ್ಗಳ ಲೂಟಿ ಮಾಡಿದವರು,
5 ನಿಮಿಷ ಮುಂದೆ ಹಾಕ್ಬಿಟ್ಟು 5 ನಿಮಿಷ
ಈಗಲೇ ಕೊಡ್ಲಿ ಉತ್ತರ.
ಯೂನಿವರ್ಸಿಟಿಯಲ್ಲಿ
ಏನ್ ಸುಮ್ನೆ ಕೂತಿದ್ಯಾ?
ಏನಿಲ್ಲ ಉತ್ತರ.
ಭ್ರಷ್ಟಾಚಾರ ಮಾಡಿದವರು.
ಕೂತ್ಕೊಬೇಕಪ್ಪ.
ಸಭಾಧ್ಯಕ್ಷರೇ, ಇಲ್ಲಿ ಫ್ರಂಟ್ ಲೈನ್ ಮೈಕ್ ಆಫ್ ಅನ್ ಮಾಡಿದ್ರೆ ನಾವ್ ಹೇಗ್ ಮಾತಾಡೋದು?
ಯಾರು ಮಾಡಿಲ್ಲ? ಇಲ್ಲ ಇಲ್ಲ, ಮೈಕ್ ಎಲ್ಲ ಆಫ್ ಇದೆ, ಮೈಕ್ ಆಫ್ ಇಲ್ಲ.
ಅಶ್ವಥ್ ನಾರಾಯಣ್ ಬೆಂಗಳೂರವರು,
ಈಗ ಬಂತು.
ಇಲ್ಲ ಇಲ್ಲ, ಮೈಕ್
ರೈತರ ಬಗ್ಗೆ ನಿಮ್ಗೇನ್ ಗೊತ್ತು?
ಹೌದು ಸರ್, ಈಗ ನಾನು ನೋಡ್ಕೊಂಡೆ ಮಾತಾಡ.
ಈಗ ನೋಡಿ, ಒಂದ್ ನೀವು ಹಿರಿಯ ಸದಸ್ಯರು, ಅಲ್ಲೇ 3 ಜನ ಆನ್ ಮಾಡ್ಕೊಂಡ್ರೆ ಆಟೋಮೆಟಿಕ್ಲಿ
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್
ಈಗ
ಆಫ್ ಆಗುತ್ತೆ.
ಸರ್, ಅಶ್ವಥ್ ನಾರಾಯಣ್
ಏನಾರು ನಾವು ಇಲ್ಲಿ ಏನೊಂದು ಗೊಬ್ಬರದ ವಿಚಾರದಲ್ಲಿ ಏನ್ ಸಮಸ್ಯೆ ಇರೋದನ್ನ ಸರ್ಕಾರದ ಗಮನಕ್ಕೆ ತರ್ತಾ ಇರುವಂತದ್ದಾಗ್ತಿದೆ. ಇದು ಹೇಳ್ತಾ ಅಂಕಿಅಂಶನ ಅವರೇ ಕೇಳಿದ್ರು, ಹೇಳಿ ಅಂಕಿಅಂಶನ ಹೇಳಿ, ಅಂಕಿಅಂಶನ ಹೇಳಿ, ಅಂಕಿಅಂಶನ ಹೇಳಿ ಅಂತ ಕೇಳ್ತಾ ಇದ್ದಾರೆ. ನಾವು ಹೇಳ್ತಾ ಇದ್ದೀವಿ, ನಮ್ಮ ಅಂಕಿಅಂಶ ನಮ್ಮ ಹತ್ರ ಇರೋದು ನಾವು ಹೇಳ್ಬೋದು,
ಅಲ್ಲಿಂದ ಕೊಡ್ಸೋಣ, ಕರ್ನಾಟಕ ಕೊಡ್ಸ್ರೆ
ಈಗ
ಅವ್ರ ಹತ್ರ ಇರೋದು ನಾನು ಹೇಳಕ್ಕಾಗತ್ತಾ?
ಕೇಂದ್ರದಿಂದ ಬಿಡುಗಡೆ ಮಾಡ್ತಾರೆ, ಕರ್ನಾಟಕ ಬಿಡುಗಡೆ ಮಾಡ್ತಾರೆ.
ಚರ್ಚೆ ಮುಂದುವರಿಸಿ,
ಅದಕ್ಕೆ ಅವಕಾಶ ಮಾಡ್ಕೊಡ್ಲಿ,
ನಿಮ್ಗೆ ತಾಕತ್ ಅಲ್ಲಿ ತೋರ್ಸಿ.
ಅವ್ರ ಉತ್ತರ ಕೊಡ್ತಾರೆ.
ಅಡಚಣೆ ಮಾಡೋದು ಬೇಡ.
ನೀವೇ ಹೇಳ್ತೀರ ದಮ್ಮಿದ್ರೆ
ಈಗ
ನಮ್ಮ ಕೋರಿಕೆ
ಅಂತ.
ಅವ್ರಿಗೆ ಬೆಲ್ಲದವರು ಈಲ್ಡ್
ಏನು, ಅವ್ರ ಅಡಚಣೆ ಮಾಡೋದು ಬೇಡ.
ನೀವು ಬಿಜೆಪಿ ಅವ್ರು ದಮ್ಮಿದ್ರೆ
ಆಗ್ಬೇಡಿ, ತಾವು ದಯವಿಟ್ಟು ಈಲ್ಡ್ ಆಗ್ಬೇಡಿ,
ಪಾಪ ಮಂತ್ರಿಗಳು ಸಮರ್ಥರಿಲ್ವಾ?
ಕರ್ನಾಟಕಕ್ಕೆ ಬೇಕಾಗಿರೋ ಅಷ್ಟು
ಈ
ಈಲ್ಡ್ ಆಗ್ಬೇಡಿ ತಾವು.
ಗೊಬ್ಬರನ ಅಲ್ಲಿಂದ
ನರೇಂದ್ರ ಸ್ವಾಮಿ
ಈಗ
ಕೊಡ್ಸಿ,
ತಾವು
ಸಹಕಾರ ಬೇಕಾ?
ಅಶ್ವತ್ಥನಾರಾಯಣ ಅವರು
ಚರ್ಚೆ
ಅವ್ರು
ಪರ್ಸನಲ್
ಮುಂದುವರಿಸಿ,
ಸಮರ್ಥರಿದ್ದಾರೆ,
ನಾವು ನಿಮ್ ಹಿಂದೆನೆ ಬರ್ತೀವಿ.
ತೋರಿಸ್ಬೇಕು, ಅವ್ರಿಗೆ ಬೇಗ
ಚರ್ಚೆ ಮುಂದುವರಿಸಿ.
ಮಂತ್ರಿಗಳು ಸಮರ್ಥರಿದ್ದಾರೆ, ಪಾಪ ನಿಮ್ ಸಹಕಾರ ಬೇಕಿಲ್ಲ.
ಅಪೋಸಿಷನ್ ಲೀಡರ್ ಆಗಿ ಕೂರ್ಬೇಕು. ಕೂತು ನೋಡ್ತಾ ಇದ್ದಾರೆ ಅವ್ರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ.
ಪಾಪ ಅವ್ರು ಯಾಕೆ ಅವ್ರ ಅಸಹಾಯಕರು ಅಂತ ತೋರಿಸ್ತಾ ಇದ್ದೀರಾ?
ಬರೀ ಬರೀ ಸುಳ್ಳು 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 ಹೇಳ್ಬಿಟ್ಟು ಸುಳ್ಳಲ್ಲಿ ಹುಟ್ಟಿ ಹುಟ್ಟಲ್ಲಿ ಬೆಳೆದು ಬಿಟ್ಟು
ನೀವ್ಯಾಕೆದ್ರಿ? ನೀವ್ಯಾಕೆದ್ರಿ? ಅವ್ರು ಮಾತಾಡ್ತಾ ಇದ್ದಾರೆ,
ಜಾರ್ಜ್,
ಮಾಡ್ತಿರಲ್ಲ.
ನೀವ್ಯಾಕೆದ್ರಿ ಅಂತ?
ನಿಮಗೆ ಉತ್ತರ ಕೊಡಕ್ಕೆ ದಮ್ಮಿಲ್ವಲ್ರಿ?
ಏನ್ರಿ ಏನ್ರಿ ನಿಮ್ಗೆ ಏನು ಅಲ್ಲಿ ಹೋಗಿ ನಿಂತ್ಕೊಳ್ರಿ, ಅಲ್ಲಿ ಹೋಗಿ ಸಸ್ಪೆಂಡ್
ಉತ್ತರ ಕೊಡದೆ ಓಡೋಗಿರೋ ಸ್ಮಾರ್ಟ್ ಮೀಟರ್ ಅಲ್ಲಿ ಓಡೋಗಿರೋರು ಯಾರು? ಪಾಪ
ಇಲ್ಲ,
ಆದವ್ರು
ಚಲುವರಾಯಸ್ವಾಮಿ.
ಮುಲಾಜಿಲ್ದಲ್ಲ
ಮಾತಾಡ್ತಿದ್ದಲ್ರಿ.
ಈಗ್ಲಾರ ಚರ್ಚೆಗೆ ತೊಳ್ರಿ, ಈಗ್ಲಾರ ಚರ್ಚೆಗೆ ತೊಳಿ.
ನೀವು ಅಲ್ಲಿ ಹೋಗಿ ನಿಂತ್ಬಿಟ್ಟು ಸ್ಪೀಕರ್ ಅಲ್ಲಿ ಸಸ್ಪೆಂಡ್ ಆಗಿ 20 ದಿವಸ ಸಸ್ಪೆಂಡ್ ಆಗಿದ್ದೀರಾ ಅಂತ
ಜಾರ್ಜ್ ಅವರೇ,
ವೈಯಕ್ತಿಕವಾಗಿ ಯಾಕೆ?
ಏನು ಹೋಗಿ ಕ್ಷಮೆ ಕೇಳ್ಬಿಟ್ಟು
ಜಾರ್ಜ್ ಅವರೇ, ಈಗ್ಲಾರ ತೊಳಿ ಚರ್ಚೆಗೆ.
ಇಲ್ಲ
ವಾಪಸ್ ಬಂದಿದ್ದೀರಾ ನೀವು.
ಪಾಪ ಎದ್ದು
ಇಲ್ಲ ಇಲ್ಲ ಬಿಡಿ.
ಸಸ್ಪೆಂಡ್ ಆಗ್ಬಿಟ್ಟು ಕ್ಷಮೆ ಕೇಳ್ಬಿಟ್ಟು ವಾಪಸ್ ಬಂದಿದ್ದೀರಾ.
ನಿಂತ್ಕೊಂಡವ್ರೆ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಪಾಪ ಮಾಹಿತಿ ಇರ್ಲಿಲ್ಲ, ಅವ್ರ ಇಲಾಖೆದು ಮಾತಾಡ್ಲಿಕ್ಕೆ ಮಾಹಿತಿ ಇಲ್ಲ.
ಯಾವ್ದಾಗಿದೆ? ಬರೀ ಸುಳ್ಳು ಹೇಳೋದು, ಸುಳ್ಳು ಸುಳ್ಳು ಹೇಳೋದಷ್ಟೇ.
ನಿಮ್ಗೆ ಕೃಷಿ ಇಲಾಖೆ ಬಗ್ಗೆ ಮಾತಾಡ್ತೀರ, ನಿಮ್ಗೆ ಏನೇ ಕೃಷಿ ಬಗ್ಗೆ ಮಾತಾಡ್ತೀರಾ?
ನೋಡಿ, ಕೋರ್ಟಲ್ಲಿ ಹೋಗಿ ಹೇಳಿದಾರೆ, ನನಗೆ ನನ್ನ ಕಂಪನಿ ನಾನೇ
ಮಾತಾಡಿ, ನಿಮ್ಮ ಇಲಾಖೆ ಬಗ್ಗೆ ಮಾತಾಡಿ.
ಯಾರ
ನಡೆಸುವಂತ ಕಂಪನಿಗೆ
ನಿಮ್ಮ
ಇಲಾಖೆ, ಯಾವ
ನಾನೇ ಕೊಟ್ಟಿದ್ದೀನಿ.
ಇಲಾಖೆ ಬಗ್ಗೆ ನಿಮ್ಗೆ
ಇಲಾಖೆ ಯಾರು
ನೋಡ್ರಿ, ಎಂತಹ
ಮಾಹಿತಿ ಇಲ್ಲ, ಪಾಪ ಹುಡುಕಾಡ್ತೀರಾ,
ಮಾತಾಡ್ಬೇಕು ಅಂತ ನೀವು ಡಿಸೈಡ್ ಮಾಡಕ್ಕಾಗತ್ತಾ?
ಸುಳ್ಳು ಕೋರ್ಟಲ್ಲಿ ಹೋಗಿ ಹೇಳಿದಾರೆ ಗೊತ್ತಾ?
ಹುಡುಕಾಡ್ತೀರಾ.
ಯಾವ
ಸುಳ್ಳು ಸುಳ್ಳು ಕೋರ್ಟಲ್ಲಿ ಹೇಳಿದ್ರ.
ಪೇಪರ್ ಅಲ್ಲಿ ಹುಡ್ಕಾಡ್ತೀರ, ನಿಮ್ಮ ಇಲಾಖೆದ ಮಾತಾಡಕ್ಕಾಗಲ್ಲ, ಇನ್ನು ಕೃಷಿ ಇಲಾಖೆದ ಬಗ್ಗೆ ಮಾತಾಡ್ತಾರ.
ನೀವ್ಯಾರು ಹೇಳಕ್ಕೆ ಡಿಸೈಡ್ ಮಾಡೋರು? ಸರ್ಕಾರ ಇದೆ,
ಅಲ್ಲ ರೀ.
ಅಶ್ವಥ್ ನಾರಾಯಣ ಇಟ್ಟನ್ ರನ್, ಎಲ್ಲಿ ಇಟ್ಟನ್ ರನ್ನು?
ಸರ್ಕಾರ ಇದೆ.
ಇವತ್ತು ಕಾನೂನಿದೆ, ನ್ಯಾಯಾಲಯ ಇದೆ, ನಮ್ಗೆ ಗೊತ್ತಿದೆ ಏನ್ ಮಾಡ್ಬೇಕು.
ಹಾಗೆ ರನ್ನು. ಏ ನ್ಯಾಯಾಲಯಕ್ರಿ ಸದನಕ್ಕಿಂತ ನೀವೊಂದು ಶಾಸಕರು ಇಲ್ಲ, ನೀವು ವಕೀಲರ, ನೀವು
ಬರೀ ಹೋಗಿ ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ಸುಳ್ಳು ಹೇಳಿದ್ರಲ್ಲ, ಬರೀ ನ್ಯಾಯಾಲಯದಲ್ಲಿ ಸುಳ್ಳು ಹೇಳಿದ್ರಲ್ಲ,
ಯಾವ ಇಲಾಖೆ ಯಾರು
ವಕೀಲರನ್ರಿ?
ಬರೀ
ಈ
ಮಾತಾಡ್ಬೇಕು ಅಂತ ನೀನ್ ಡಿಸೈಡ್
ಸುಳ್ಳಿನ ಕತ್ತೆ,
ಸದನದ
ಮಾಡಕ್ಕಾಗುತ್ತಪ್ಪ?
ನಿಮ್ಗೇನಿಲ್ಲ.
ಸದಸ್ಯರು ನೀವು.
ಏ ವಿಷಯಾಂತರ ದಯವಿಟ್ಟು
ಸದನಕ್ಕೆ ಉತ್ತರ ಕೊಡಕ್ಕಾಗ್ತಾ
ನೋಡಿ, ಡೆಪ್ಯೂಟಿ ಚೀಫ್
ಮಾಡಬೇಡಿಪ್ಪ,
ಇದ್ದವರು ನ್ಯಾಯಾಲಯದಲ್ಲಿ ಉತ್ತರ
ಮಿನಿಸ್ಟರ್ ಆಗಿದ್ದವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್
ವಿಷಯಾಂತರ ಮಾಡಬೇಡಿ,
ಕೊಡ್ತೀರಾ?
ಆಗಿದ್ದವರು ಡಿಪಾರ್ಟ್ಮೆಂಟ್ ಆಗಿ
ಏನೇನೋ
ಮಂತ್ರಿ
ದಯವಿಟ್ಟು
ಮಾತಾಡ್ತೀರಲ್ರಿ.
ಆಗಿದ್ದೀರಾ,
ವಿಷಯಾಂತರ ಮಾಡಬೇಡಿ.
ಮಿನಿಸ್ಟರ್ ಆಗಿ ನೀವೇನ್ ಮಾತಾಡ್ತೀರಾ?
ಸಚಿವರಾಗಿದ್ದೀರಾ, ನಿಮ್ಮ ಇಲಾಖೆ ಉತ್ತರ ಕೊಡಕ್ಕಾಗಲ್ಲ, ನಿಮ್ಮ ಇಲಾಖೆ ಉತ್ತರ ಕೊಡಕ್ಕಾಗ್ತಾ ಇದ್ರು.
ಡೆಪ್ಯೂಟಿ ಕಾಂಟ್ರಾಕ್ಟರ್ ಗೊತ್ತಿಲ್ರಿ, ಏನ್ ಗೊತ್ತಿಲ್ರಿ ನಿಮ್ಮಲ್ಲಿ? ಏನ್ ನಿಮ್ಮ ಇಡೀ ಡಿಪಾರ್ಟ್ಮೆಂಟ್ ಹಾಳು ಮಾಡಿ ಲೂಟಿ ಹೊಡೆದು ನೀವೇನ್ ಮಾಡ್ತೀರಾ?
ನೀವು ಅಸಮರ್ಥರು, ಅಸಮರ್ಥರು, ಯೋಗ್ಯರಲ್ಲ. ನಿಮ್ಮ ಇಲಾಖೆಗೆ ಉತ್ತರ ಕೊಡಕ್ಕಾಗ್ತಾ ಇದ್ರು.
ಏನ್ ಮಾಡಕ್ಕಾಗೋದಿಲ್ಲ.
ನೀವೊಬ್ರು ಸಚಿವರನ್ರಿ, ನಿಮ್ಗೆ ಏನಾದ್ರು ನೈತಿಕತೆ ಇದೆಯಾ?
ಕೋರ್ಟಲ್ಲಿ ಹೋಗಿ ಹೇಳಿದ್ರಲ್ಲ, ಏ ನಿಮ್ ಕೋರ್ಟಲ್ಲಿ ಹೇಳಿದ್ರಲ್ಲ, ಕೋರ್ಟಲ್ಲಿ ಸುಳ್ಳು ಹೇಳಿದ್ರಲ್ಲ, ಕೋರ್ಟ್ಗೆ ಸುಳ್ಳು
ನೈತಿಕತೆ ಇದೆಯಾ? ನೈತಿಕತೆ ಇದೆಯಾ ನಿಮಗೆ?
ಅಧ್ಯಕ್ಷ,
ಹೇಳಿದ್ರಲ್ಲ, ಬಿಡುದಿಲ್ಲ ನಾವು.
ದಯವಿಟ್ಟು ದಯವಿಟ್ಟು ತಾವು ಕೂತ್ಕೊಳ್ಳಿ ಜಾರ್ಜ್ ಸಾಹೇಬ್ರೆ,
ನೀ ಅಸಮರ್ಥ, ನೀ
ಅಸಮರ್ಥರು,
ನೋಡ್ರಿ,
ಅಸಮರ್ಥ,
ಕೂತ್ಕೊಳ್ಳಿ,
ಅಸಮರ್ಥರು ನೀವು.
ನೀ ಅಸಮರ್ಥ, ನೀನ್ ಅಸಮರ್ಥ,
ಮಾತಾಡಿ, ಕಂಪ್ಯೂಟರ್
ಏ ರೀ,
ನೀನ್ ಅಸಮರ್ಥ.
ಬಗ್ಗೆ ಮಾತಾಡ್ಲಿ.
ಅವನೇನ್ ಹೇಳ್ತಾ ಅಸಮರ್ಥ ಅಂತ?
ನ್ಯಾಯಾಲಯ ಕೇಳ್ತಾರೆ,
ಕೂತ್ಕೊಳ್ಳಿ,
ಜನ ಓಟ್ ಕೊಟ್ಟು ಇಲ್ಲಿ ಅಧಿಕಾರ ಕೊಡ್ಸೋರನ್ನ
ನ್ಯಾಯಾಲಯಕ್ಕೆ ಹೋಗ್ಬೇಕಾ?
ಸಭಾಧ್ಯಕ್ಷರೇ,
ನಿಮ್ಮ ಸರ್ಕಾರನೇ
ಕೂತ್ಕೊಳ್ಳ,
ನೀವು ಈಗ ವಿರೋಧ ಪಕ್ಷದ
ಅಸಮರ್ಥ ಸರ್ಕಾರ,
ಆ ಅಧಿಕಾರ ನೀನ್
ನಾಯಕರಾಗಬೇಕು.
ಜನ ವಿರೋಧಿ ಸರ್ಕಾರ,
ಅದಕ್ಕೆ ಹೊಡಿತಾ ಇದ್ದಾರೆ,
ಅಸಮರ್ಥ ಅಂತ ಕುಡ್ಸಿರೋದಿಲ್ಲ.
ಕೊಲೆಗಡಕ ಸರ್ಕಾರ,
ಸುಳ್ಳು ಹೇಳ್ತಾ ಇದ್ದಾರೆ.
ಆ ಅಸಮರ್ಥ ಅಂತ ಕುಡ್ಸಿರೋದು.
ಜನ ವಿರೋಧಿ, ಭ್ರಷ್ಟಾಚಾರ,
ಇವ್ರು ಏನ್ ಮಾಡ್ತಾರೆ? ಎಲ್ಲ ನೀವೇ,
ನೀನು ಭ್ರಷ್ಟಾಚಾರ ಪಿತಾಮಹ,
ಏನೆಲ್ಲ ಹೇಳ್ತೀರೋ ಎಲ್ಲ ನಿಮ್ ಸರ್ಕಾರದ್ದೇ.
ಎಲ್ಲ ನೀವೇ.
ನಿಮ್ಗೆ ಏನಾರ ನೈತಿಕತೆ
ಪಿತಾಮಹ,
ಭ್ರಷ್ಟಾಚಾರದ
ಇದೆಯಾ?
ಪಿತಾಮಹ,
1 ರೂಪಾಯಿ ನೈತಿಕತೆ ಇಲ್ಲ ನಿಮಗೆ.
ಭ್ರಷ್ಟಾಚಾರದಲ್ಲಿ ಬೆಳೆದು
ಪಿತಾಮಹ,
ಯಾವ ನೈತಿಕತೆ ಇದೆ ನಿಮಗೆ?
ಭ್ರಷ್ಟಾಚಾರದ ಸಾರೋರು ನೀವು.
ಪಿತಾಮಹ,
ಗೊತ್ತಿಲ್ಲ ನಿಮ್ಗೆ.
ಯಾವ ನೈತಿಕತೆ ಇದೆ?
ಏ ರೀ ಅಶ್ವತ್ಥ ನಾರಾಯಣ,
ಪಿತಾಮಹ ನೀನು, ಪಿತಾಮಹ ನೀನು,
ಪಿತಾಮಹ ನೀವು,
ನಿಮ್ ಕತೆ ಎಲ್ಲ ಗೊತ್ತಲ್ಲ ನಮ್ಗೆ.
ನೀನು, ನೀನು ಪಿತಾಮಹ,
ಪಿತಾಮಹರು. ಈ ಇತಿಹಾಸದಲ್ಲಿ ಭ್ರಷ್ಟಾಚಾರ ಅನ್ನುವಂಥದ್ದು
ನೀವು
ಪಿತಾಮಹ ನೀನು, ನೀನು ಪಿತಾಮಹ,
ಇತಿಹಾಸ record, Guinness book of record, ಎಲ್ಲ ಬಿಟ್ಟು
ಭ್ರಷ್ಟಾಚಾರದ ಇನ್ನೊಂದು
ಪಿತಾಮಹ,
ನಿಂತಂತವ್ರು, ಎಲ್ಲ ಬಿಟ್ಟು
ಅಶ್ವತ್ಥ ನಾರಾಯಣ,
ದಯವಿಟ್ಟು
ನಿಂತವ್ರು, 1 2 3 ಏನೆಲ್ಲ ಬಿಟ್ಟವ್ರು ನೀವು,
ಪಿತಾಮಹ ನೀನು, ಪಿತಾಮಹ, ನೀನ್
ಕೂತ್ಕೊಳ್ಳಿ.
ಎಲ್ಲ ಬಿಟ್ಟು ನಿಂತವ್ರು ನೀವು.
ನೀವು ಕೇಳಬೇಕು,
ಪಿತಾಮಹ, ನೀನ್
ಈ
ಯಾವ್ದೋ
ಪಿತಾಮಹ,
ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತೀರಿ? ದಯವಿಟ್ಟು
ಪಿತಾಮಹ ನೀನು,
ಭ್ರಷ್ಟಾಚಾರ,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಪಿತಾಮಹ ನೀನು,
ಸತ್ಯ ಮಾತಾಡಿದ್ರೆ ಕೈ ಆಗುತ್ತೆ,
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದ ಪಿತಾಮಹ ನೀನು,
ಸತ್ಯ ಮಾತಾಡಿದ್ರೆ ಸತ್ಯ ಕೈ, ಸತ್ಯ ಕೈ
ಕೋರ್ಟು ಏನಾದ್ರೂ ಮಾಡಿದ್ರಲ್ಲ,
ಭ್ರಷ್ಟಾಚಾರದ ಪಿತಾಮಹ ನೀನು,
ಆಗಿರುತ್ತೆ.
ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ
ಮಾತಾಡಿ.
ಭ್ರಷ್ಟಾಚಾರದ ಪಿತಾಮಹ.
ಡಿಪಾರ್ಟ್ ಆಗಿ ಎಲ್ಲ ಕೂತಿದ್ದೀರಾ.
ನಿನ್ನ
ಇವತ್ತು
ಒಬ್ರು
ವಿಷಯಾಂತರ ಯಾಕೆ ಮಾಡ್ತಾ ಇದ್ದೀರಿ?
ಭ್ರಷ್ಟಾಚಾರದಿಂದ 100 100 ಜನ ಬಂದವ್ರಿಗೆ.
ಇನ್ನೇನು, ನಾನೇನು ಬೇರೆ ಹೇಳ್ಬೇಕು?
ನೇರವಾಗಿ ವಿಷಯದ ಬಗ್ಗೆ ಚರ್ಚೆ ಆಗಲಿ.
ಹಾಯ್,
ಅವ್ನು ಎದ್ದು ನಿಂತ್ಕೊಂಡು ಬೇರೆ ಮಾತಾಡಿದ್ರೆ
ಭ್ರಷ್ಟಾಚಾರದ ಪಿತಾಮಹ ನೀನು,
ಕೋರ್ಟಲ್ಲಿ ಹೋಗಿ ಸುಳ್ಳು ಅಫಿಡವಿಟ್ ಹೇಳಿ ಇವತ್ತು ಕೂತಿದ್ದಾರೆ.
ಹೌದು, ಇಡೀ ಲೋಕ ಗೊತ್ತಿದೆ,
ಭ್ರಷ್ಟಾಚಾರದ ಪಿತಾಮಹ.
ನಿಮ್ದೆಲ್ಲ
ಅವ್ರು ಹೇಳ್ತಾರೆ ಅಸಮರ್ಥನ, ಅಸಮರ್ಥನ.
ಇಡೀ ಲೋಕ ಗೊತ್ತಾಗಿದೆ, ಇಡೀ ಲೋಕ ಗೊತ್ತು. ಯಾರು ಹೇಳಲೇಬೇಕಾ ಇಲ್ಲ. ಯಾರನ್ನು ಕೇಳಿದ್ರೆ ಹೇಳ್ತಾರೆ, ಯಾರಪ್ಪ ಪಿತಾಮಹ ಭ್ರಷ್ಟಾಚಾರದ ಅಂದ್ರೆ ಯಾರು?
ಆ ನೀನು, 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 ನಿನ್ ಪಾರ್ಟಿ, ನೀನು,
ನಾನು ಹೇಳಲೇ ಇಲ್ಲ, ನಾನು ಹೇಳಲೇ ಬೇಡ, ನಾನು ಹೇಳಲೇ ಬೇಡ,
ಭ್ರಷ್ಟಾಚಾರದ ಇನ್ನೊಂದು ಹೆಸರು ಅಶ್ವಥ್ ನಾರಾಯಣ.
ನೀನು, ನೀನು.
ಹೇಳಲೇ ಬೇಡ. ನಾನು ಹೇಳಿಲ್ಲ ಅಂದ್ರೆ ಯಾರು ಅಂತ ಗೊತ್ತು ಜನಕ್ಕೆ,
ಕೋರ್ಟಲ್ಲಿ
ಅವರೆಲ್ಲ ಅಸಮರ್ಥ
ಸುಳ್ಳು
ನಾನು ಹೇಳಿಲ್ಲ ಅಂದ್ರೆ ಗೊತ್ತು ಜನಕ್ಕೆ ಯಾರು ಅಂತ.
ದಯವಿಟ್ಟು
ಅಸಮರ್ಥ ಅಲ್ಲ.
ಪ್ರೂವ್ ಮಾಡಿ.
ನಾನು ಹೇಳ್ಬೇಕಾ?
ಆ ಏನ್ ಏ ರಾಜ್ಯ ನೀನೇ ಅದಕ್ಕೆ
ಹೇಳ್ಬೇಕಾಗಿಲ್ಲ. ಯಾರು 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 ಅಂತ ಚೆನ್ನಾಗಿ ಗೊತ್ತಿದೆ.
ನೀವು ನೋಡಿ, ನಿಮ್ಗೆ
ಆ ರೀತಿ ಭ್ರಷ್ಟಾಚಾರದಲ್ಲಿರೋರು
ಬಂದಿದ್ದಲ್ಲ, ರಾಮನಗರಕ್ಕೆ ಬಂದಿದ್ದಲ್ಲ,
ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಿದ್ದಾರೆ ನಾಯಕರಾಗಿ.
ಯಾರು ಅಂತ ಗೊತ್ತು,
ಡೆಪಾಸಿಟ್ ಬರ್ಲಿಲ್ಲ ನಿಮ್ಗೆ.
ಏನು ಪ್ರಯತ್ನ ಮಾಡಿದ್ರೆ ಆಗುದಿಲ್ಲ.
ರಾಮನಗರ ಬಂದಿದ್ದಲ್ಲ, ಒಂದ್ ಸೀಟ್ ಇಲ್ಲ ನಿಮ್ಗೆ, ಒಂದ್ ಸೀಟ್ ಬರ್ಲಿಲ್ಲ ನಿಮ್ಗೆ.
ನೀವು ಯಾರು ಭ್ರಷ್ಟರು ಅಂತ ಗೊತ್ತಿದೆ.
ರಾಮನಗರ ಬಂದಿಲ್ಲ, ಒಂದು ಸೀಟ್ ಇನ್
ಹೌದು, ನಿಮ್ಗೆ ಭ್ರಷ್ಟಾಚಾರ,
ಭೈರತಿ ಕೂತ್ಕೊಳ್ರಿ.
ಬರ್ಲಿಲ್ಲ ರಾಮನಗರ ಜಿಲ್ಲಾ.
ಭ್ರಷ್ಟಾಚಾರದಲ್ಲಿ ತುಂಬಿರೋ ನೀವು, ಭ್ರಷ್ಟಾಚಾರದಲ್ಲಿ.
ಇರೋರು ಕುತ್ಕೊಳ್ರಿ.
ಅವ್ರಿಗೆ ಹೇಳ್ತಾ ಇದ್ಯಾ? ಒಬ್ಬ ಮೈನಾರಿಟಿಗೆ, ಒಬ್ಬ ಮೈನಾರಿಟಿ ಮಾತಾಡ್ತಾ ಇದ್ಯಾ ನೀನು?
ಅವ್ರ ಇಲಾಖೆಗೆ ಉತ್ತರ ಕೊಡಲ್ಲ ಅವರು. ಎಲ್ಲಿ ಉತ್ತರ ಕೊಟ್ರು?
ಬಳ್ಳಾರಿಯಲ್ಲಿ ಮೈನ್ಗಳನ್ನ ಲೂಟಿ
ಈಗಲೇ ಕೊಡ್ಲಿ,
ತಾಯಿಗಂಡ ನೀನು,
ಹೊಡೆದ್ಬಿಟ್ಟು ಅಧಿಕಾರದಲ್ಲಿ ಬಂದವರು
ಈಗಲೇ ಕೊಡ್ಲಿ,
ತಾಯಿಗಂಡ.
ನೀವು.
ಈಗಲೇ ಕೊಡ್ಲಿ,
ಬಳ್ಳಾರಿಯಲ್ಲಿ ಮೈನ್ಗಳನ್ನ ಲೂಟಿ ಮಾಡಿದವರು,
5 ನಿಮಿಷ ಮುಂದೆ ಹಾಕ್ಬಿಟ್ಟು 5 ನಿಮಿಷ.
ಈಗಲೇ ಕೊಡ್ಲಿ ಉತ್ತರ.
ಯೂನಿವರ್ಸಿಟಿಯಲ್ಲಿ
ಏನ್ ಸುಮ್ನೆ ಕೂತಿದ್ಯಾ?
ಏನಿಲ್ಲ ಉತ್ತರ.
ಹಾ, ಕೂತ್ಕೊಬೇಕಪ್ಪ.
ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು
ಇಡೀ
ಮಾತಾಡ್ರಿ, ಮಾತಾಡಿ.
ಕೋರ್ಟಲ್ಲಿ
ಸ್ಮಾರ್ಟ್ ಮೀಟರ್ ಬಗ್ಗೆ, ಸ್ಮಾರ್ಟ್ ಮೀಟರ್ ಬಗ್ಗೆ ಮಾತಾಡ್ರಿ, ಮಾತಾಡ್ರಿ.
ಹಾ, ಓಡೋಗ್ಬಿಟ್ಟಲ್ಲ.
ಮುಂದೆ ಹಾಕಕ್ಕೆ.
ನಿಮ್ಗೆ ಎಲ್ಲಿದೆ?
ತಾಕತ್ತಿದ್ರೆ ಪ್ರೂವ್ ಮಾಡಿ.
ತುಸ್, ತುಸ್, ತುಸ್,
ಎಲ್ಲ ಮಾಡಿದ್ರ ಏನಿಲ್ಲ, ಎಲ್ಲ
5 ನಿಮಿಷ ಮುಂದಕ್ಕೆ ಹಾಕ್ಲಿ ಹೇಳಿ.
ತುಸ್.
ಇದು ಇದು.
5 minutes.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.